ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ಸಾಮಾಜಿಕ ಸುಸ್ಥಿತಿ, ಮಕ್ಕಳು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯದ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ದೈಹಿಕ, ಮಹಿಳೆಯರು, ಹಿರಿಯರು, ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇಂದು ನವಜಾತ ಶಿಶುಗಳ ಆರೈಕೆ ಹೇಗೆ ಮಾಡಬೇಕು ಎನ್ನುವುದರ ಕುರಿತು ಮಾಹಿತಿಯನ್ನು ನೀಡಲು ಇಂದು ನಮ್ಮೊಂದಿಗಿದ್ದಾರೆ ಸರಗೂರಿನ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಮಕ್ಕಳ ಚಿಕಿತ್ಸಾ ತಜ್ಞರಾದ ಡಾ.ಸುಷ್ಮಾ ವೈದ್ಯನಾಥ್ ರವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ನವಜಾತ ಶಿಶುಗಳ ಆರೈಕೆ ಕುರಿತು ಒಂದಿಷ್ಟು ಮಾಹಿತಿಯನ್ನು ತಿಳಿಯೋಣ. ಮೇಡಮ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮ್ಯಾಮ್.
ನಮಸ್ತೆ ಮ್ಯಾಮ್.
ಮೊದಲಿಗೆ ನವಜಾತ ಶಿಶು ಅಂದರೆ ಏನು ಮೇಡಮ್?
ನವಜಾತ ಶಿಶು ಅಂದರೆ ಹುಟ್ಟಿದ ಮಗುವಿನಿಂದ ಫಸ್ಟ್ 28 ದಿನಗಳ ಕಾಲ ಆ ಮಕ್ಕಳನ್ನು ನಾವು ನವಜಾತ ಶಿಶು ಅಂತ ಹೇಳ್ತೀವಿ. ಅದನ್ನು ಇಂಗ್ಲೀಷಲ್ಲಿ ಯಾಕೆ ಹೇಳಬೇಕು ಅಂತ ಹೇಳಿದ್ರೆ ನ್ಯೂ ಬಾರ್ನ್ ಅಥವಾ ನಿಯೋನೇಟ್ ಅಂತ ಹೇಳ್ತೀವಿ. ಹುಟ್ಟಿದಾಗಲಿಂದ ಫಸ್ಟ್ 28 ದಿನಗಳ ಇರೋ ಮಕ್ಕಳನ್ನು ನಾವು ನವಜಾತ ಶಿಶು ಅಂತ ಹೇಳ್ತೀವಿ. ಅದರಲ್ಲಿ ನಾರ್ಮಲ್ ನವಜಾತ ಶಿಶು ಅಂತ ನಾವು ಯಾವಾಗ ಹೇಳ್ತೀವಿ ಅಂತ ಹೇಳಿದರೆ 37 ವಾರದ ನಂತರ, ಅಂದರೆ 9 ತಿಂಗಳಾಗಿರಬೇಕು. ನಾವು ಮೆಡಿಕಲಲ್ಲಿ ವಾರಗಳ ಲೆಕ್ಕದಲ್ಲಿ ತಗೊಳ್ತೀವಿ. 37 ವಾರದ ನಂತರ ಹುಟ್ಟಿರೋ ಮಕ್ಕಳನ್ನು ನಾರ್ಮಲ್ ನವಜಾತ ಅಂತ ಒಂದು ಹೇಳ್ತೀವಿ. ಎರಡನೇದು ಮಕ್ಕಳ ತೂಕದ ಮೇಲೆ ಇನ್ನೊಂದು ಹೇಳೋದಾದರೆ 2.5 kgಯಿಂದ 4 kgವರೆಗೂ ಹುಟ್ಟಿರೋ ಮಕ್ಕಳನ್ನು ನಾರ್ಮಲ್ ನವಜಾತ ಅಂತ ಹೇಳ್ತೀವಿ. ಮೂರನೇದು ಡೆಲಿವರಿ ನಾರ್ಮಲ್ ಆಗಿ ಮಗುಗೆ ಏನೂ ಸಮಸ್ಯೆ ಇಲ್ಲದೆ ಹುಟ್ಟಿದ ತಕ್ಷಣ ಅತ್ತು ಮತ್ತು ಹಾಲೆಲ್ಲ ಚೆನ್ನಾಗಿ ಕುಡಿತಿರೋದನ್ನು ನಾವು ನಾರ್ಮಲ್ ನವಜಾತ ಅಂತ ಹೇಳ್ತೀವಿ. ಸೊ 37 ವಾರ ಆದಮೇಲೆ ಮತ್ತು ತೂಕ 2.5 kgಯಿಂದ 4 kg, ಮತ್ತು ಹುಟ್ಟಿದಾಗಲಿಂದ ಮಗು ಉಸಿರಾಟಕ್ಕೆ ಆಗಲಿ ಬೇರೆ ಸಮಸ್ಯೆ ಯಾವುದೂ ಇಲ್ಲದಿರೋದನ್ನು ನಾರ್ಮಲ್ ನವಜಾತ ಅಂತ ಕರಿತೇವೆ.
ಓಕೆ, ಈ ನವಜಾತ ಶಿಶುವಿನ ಆರೈಕೆಯನ್ನು ನಾವು ಹೇಗೆ ಮಾಡಬೇಕಾಗತ್ತೆ ಮೇಡಮ್?
ಅದು ಡೆಲಿವರಿ ಆದ ತಕ್ಷಣ ಫಸ್ಟು ಏನು ಮಾಡಬೇಕು ಅಂದರೆ ಮಗು ತಾಯಿದು ಗರ್ಭಕೋಶದಿಂದ ಬರೋದು ಸ್ವಲ್ಪ ಮಗು ನೀರಾಗಿ ಒದ್ದೆಲ್ಲ ಆಗಿರುತ್ತೆ. ಸೊ ಅದನ್ನು ನೀಟಾಗಿ ಮಗುನ ಒಣ ಬಟ್ಟೆಯಲ್ಲಿ ಮಗುವನ್ನು ಒರೆಸ್ಬೇಕು.
ಒಣ ಬಟ್ಟೆಯಲ್ಲಿ ಒಂದು ಸತಿ ಒರೆಸಿದ ಮೇಲೆ ತಾಯಿ ನಾರ್ಮಲ್ ಡೆಲಿವರಿ ಆಗಿದೆ ತಕ್ಷಣ ಮಗುವನ್ನು ತಾಯಿ ಎದೆ ಮೇಲೆ ಹಾಕಿ ನಾವು ಇಡ್ತೀವಿ. ಒಂದು ಏನಾಗುತ್ತೆ ಅಂತ ಹೇಳಿದರೆ ತಾಯಿಗೂ ಮತ್ತು ಮಗುವಿಗೆ ಆಗ್ಲಿಂದ ಬಾಂಡಿಂಗ್ ಸ್ಟಾರ್ಟ್ ಆಗುತ್ತೆ ಒಂದು. ಎರಡನೇದು, ಮಗುವಿಗೆ ಇಟ್ಟಿದ ಕೂಡಲೇ ಅದು ಮಗುದು ಹಾರ್ಟ್ ಬೀಟ್ ಹುಟ್ಟಿದ ತಕ್ಷಣ ಜಾಸ್ತಿ ಇರುತ್ತೆ. ಯಾಕಂದರೆ ಇಷ್ಟು ದಿನ 9 ತಿಂಗಳು ಮಗು ಗರ್ಭಕೋಶದಲ್ಲಿದ್ದಾಗಲಿಂದ ಅದೊಂಥರ ಪ್ರೊಟೆಕ್ಟಿವ್ ಎನ್ವಿರಾನ್ಮೆಂಟಲ್ಲಿರುತ್ತೆ. ಒಂದು ಸತಿ ಹೊರಗಡೆ ಬಂದಾಗ ಮಗುವಿಗೆ ನಮ್ಮ ಹೊರಗಡೆ ಪರಿಸರ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಆ ಟೈಮನ್ನು ಸ್ವಲ್ಪ ಹಾರ್ಟ್ ಬೀಟು ಮತ್ತು ಉಸಿರಾಟ ಎಲ್ಲ ಏರುಪೇರಾಗಿರುತ್ತೆ. ಅದನ್ನೆಲ್ಲ ಸ್ಟೆಬಿಲೈಸ್ ಮಾಡಲಿಕ್ಕೆ ಮಗುವನ್ನು ತಾಯಿ ಎದೆ ಮೇಲೆ ಒಂದು ಹಾಕ್ತೀವಿ. ಮೂರನೇದು, ತಾಯಿಗೂ ಇದರಿಂದ ಕೆಲವೊಂದು ಅಡ್ವಾಂಟೇಜಸ್ ಇರ್ತವೆ. ಒಂದು ತಾಯಿದು ಹಾರ್ಮೋನ್ ಅಂತ ಹೇಳ್ತೀವಿ. ಹಾರ್ಮೋನು ಮಗು ಒಂದು ಸತಿ ಎದೆ ಮೇಲೆ ಬಂದ ತಕ್ಷಣ ಹಾರ್ಮೋನು ಸಡನ್ನಾಗಿ ಉತ್ಪತ್ತಿ ಆಗೋಕ್ಕೆ ಜಾಸ್ತಿ ಸ್ಟಾರ್ಟ್ ಆಗುತ್ತೆ. ಆಗ ಆ ಗರ್ಭಕೋಶದಲ್ಲಿ ಏನು ರಕ್ತಸ್ರಾವ ಆಗ್ತಿರುತ್ತೋ ಅದು ಕಂಟ್ರೋಲಿಗೆ ಬರುತ್ತೆ. ಸೊ ಇದೆಲ್ಲ ಡೆಲಿವರಿ ಆದ ತಕ್ಷಣ ನಾವು ಮಾಡಬೇಕಾಗಿರೋಂಥ ಕೇರು ಒಂದು. ಎರಡನೇದು, ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ನಾವು ಮಗುವಿಗೆ ತಾಯಿ ಹಾಲನ್ನು ಕೊಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಮೊದಲೆಲ್ಲ ಹೇಳ್ತಿದ್ರು ಅಟ್ಲೀಸ್ಟ್ ಅರ್ಧ ಗಂಟೆಯಿಂದ 1 ಗಂಟೆ ಆದಮೇಲೆ, ಡೆಲಿವರಿ ಆದಮೇಲೆ ತಾಯಿಗೆ ಹಾಲು ಕೊಡ್ಸೋಕ್ಕೆ ಸ್ಟಾರ್ಟ್ ಮಾಡಬೇಕು ಅಂತ. ಬಟ್ ಈಗ ಹೊಸ ಗೈಡ್ಲೈನ್ಸ್ ಪ್ರಕಾರ ಏನು ಅಂತ ಹೇಳಿದರೆ, ಎಷ್ಟು ಬೇಗ ಸಾಧ್ಯನೋ ಡೆಲಿವರಿ ಆದ ತಕ್ಷಣ ಮಗುವನ್ನು ಎಷ್ಟು ಬೇಗ ಸಾಧ್ಯನೋ ಮಗುನ ತಾಯಿ ಎದೆ ಮೇಲಿಟ್ಟು ಹಾಲು ಕುಡ್ಸೋಕ್ಕೆ ಸ್ಟಾರ್ಟ್ ಮಾಡ್ತೀವೋ ಅಷ್ಟು ಒಳ್ಳೆಯದು ಅಂತ ಹೇಳ್ತೀವಿ. ಮೂರನೇದು, ಡೆಲಿವರಿ ಆದ ತಕ್ಷಣ ಹಾಲೆಲ್ಲ ಕುಡ್ಸಾದ್ಮೇಲೆ ಮಗುವನ್ನು ಆದಷ್ಟು ಬೇಗ ಒಂದು ವಾರ್ಮ್ ಚೈನ್ ಅಂತ ಹೇಳ್ತೀವಿ. ವಾರ್ಮ್ ಚೈನ್ ಅಂದರೆ ಮಗುವನ್ನು ಬೆಚ್ಚಗಿಟ್ಕೊಳ್ಬೇಕಾಗಿದ್ದು ಪದ್ಧತಿ. ಯಾಕೆ ನಾವು ಬೆಚ್ಚಗಿಟ್ಕೊಳ್ಬೇಕು ಅಂತ ಹೇಳಿದರೆ, ಮಕ್ಕಳದ್ದು ನೀರಿನ ಅಂಶ ಬೇಗ ಎವಾಪ್ರೇಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅವರು ಒಂದು ಸತಿ ಹಾಗೆ ಮಗುವನ್ನು ಹಾಗೆ ಬಟ್ಟೆ ಇಲ್ಲದೆ ಇಟ್ಟುವಾಗ ನಮ್ಮ ಪರಿಸರದಿಂದ ಗೊತ್ತಿಲ್ಲದೆ ನಮ್ಮ ಪರಿಸರದ ತಾಪಮಾನಕ್ಕೆ ಅದು ಟೆಂಪ್ರೇಚರ್ ಜಾಸ್ತಿಯಾಗಿ ಮಗುವಿನಲ್ಲಿರೋ ನೀರಿನ ಅಂಶ ಎಲ್ಲ ಬೇಗ ಇವಾಪ್ರೇಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಡೆಲಿವರಿ ಆದ ತಕ್ಷಣ ಹಾಲು ಕುಡಿಸಿದ ತಕ್ಷಣ ಮಗುವನ್ನು ನೀಟಾಗಿ ಒಂದು ಹತ್ತಿ ಬಟ್ಟೆ, ಕಾಟನ್ ಬಟ್ಟೆಯಲ್ಲಿ ಟೋಪಿ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಸ್ವೆಟ್ರ್ ಆಗಿರ್ಬೋದು, ಗ್ಲೌಸ್ ಆದರೂ ಆಗಿರ್ಬೋದು, ಮತ್ತು ಸಾಕ್ಸ್ ಎಲ್ಲ ಹಾಕಿ ಮಗುವನ್ನು ಕವರ್ ಮಾಡಬೇಕು. ಇದರಿಂದ ಮಗುವಿಂದ ನೀರಿನಂಶ ಹೋಗುವ ಇವಾಪ್ರೇಷನ್ ಕಮ್ಮಿ ಆಗುತ್ತೆ ಮೇಡಮ್.
ಇಷ್ಟೊತ್ತು ನವಜಾತ ಶಿಶುವಿನ ಆರೈಕೆ ಹೇಗೆ ಮಾಡಬೇಕು ಅನ್ನೋದ್ರ ಕುರಿತು ಮಾಹಿತಿಯನ್ನು ನೀಡಿದ್ರಿ. ಈ ನವಜಾತ ಶಿಶುವಿನಲ್ಲಿ ಹಾಗಿದ್ರೆ ಏನೆಲ್ಲ ಆರೋಗ್ಯ ಸಮಸ್ಯೆಗಳು ಕಂಡುಬರಬಹುದು ಮ್ಯಾಮ್?
ನವಜಾತ ಶಿಶುವಿನಲ್ಲಿ ಒಂದು ಟರ್ಮ್ ಮತ್ತು ಪ್ರೀ ಟರ್ಮ್ ಅಂತ ಹೇಳ್ತೀವಿ. ಟರ್ಮ್ ಅಂತ ಹೇಳಿದ್ರೆ ನಾನು ಆಗ ಹೇಳಿದ ಪ್ರಕಾರ 37 ವಾರಕ್ಕಿಂತ ಆಮೇಲೆ ಹುಟ್ಟಿದ ಮಕ್ಕಳನ್ನು ಟರ್ಮ್ ಬೇಬೀಸ್ ಅಂತ ಹೇಳ್ತೇವೆ. ಟರ್ಮ್ ಬೇಬೀಸಲ್ಲಿ ಎಂಥ ನಾರ್ಮಲಾಗಿ ಏನಾಗುತ್ತೆ ಅಂತ ಹೇಳಿದರೆ, ಹುಟ್ಟಿದ ತಕ್ಷಣ ಕೆಲವೊಂದು ಸರ್ತಿ ಡೆಲಿವರಿ ಕಷ್ಟ ಆದಾಗ, ತುಂಬ ಹೊತ್ತು ಡೆಲಿವರಿ ಲೇಟ್ ಆದಾಗ ಅದನ್ನು ನಾವು ಕಷ್ಟಕರದ್ದು ಡೆಲಿವರಿ ಅಂತ ಹೇಳ್ತೀವಿ. ಆ ಟೈಮಲ್ಲಿ ಮಕ್ಕಳು ಸಡನ್ನಾಗಿ ಹುಟ್ಟಿದ ತಕ್ಷಣ ಅಳದೇ ಇರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಒಂದು ಕೆಲವೊಂದು ಮಕ್ಕಳು ಹೀಗೆ 9 ತಿಂಗಳಾಗಿ, ಈಗ 37 ವಾರ ಅಂತ ಹೇಳಿದ್ನಲ್ಲ, 9 ತಿಂಗಳು ಮೀರಿ 15 ದಿನ ಎಲ್ಲ ಆದರೆ ಒಳಗಡೆನೆ ಡೆವಲಪ್ಮೆಂಟ್ ಜಾಸ್ತಿಯಾಗಿ ತೂಕ ಜಾಸ್ತಿ ಆಗ್ಬೋದು. ಈ ಥರ ಮಕ್ಕಳು ತೂಕ ಜಾಸ್ತಿ ಇದ್ದಾಗ ನಾರ್ಮಲ್ ಆಗಿ ಬರ್ತ್ ಕೆನಾಲ್ ಅಂತ ಹೇಳ್ತೀವಲ್ಲ, ಡೆಲಿವರಿ ಹೇಗೆ ಆಗುತ್ತೋ ಅಲ್ಲಿಂದ ನಾರ್ಮಲ್ ಆಗಿ ಡೆಲಿವರಿ ಆಗೋ ಚಾನ್ಸಸ್ ಸ್ವಲ್ಪ ಕಷ್ಟ ಆಗುತ್ತೆ. ಆ ಟೈಮಲ್ಲಿ, ಆ ಕಷ್ಟ ಆಗೋ ಟೈಮಲ್ಲಿ ಮಕ್ಕಳು ಸಡನ್ನಾಗಿ ಉಸಿರಾಟ ಆಡದೆ, ಮೆದುಳಿಗೆ ಆಕ್ಸಿಜನ್ ಹೋಗದೆ, ಆಕ್ಸಿಜನ್ ಕಮ್ಮಿ ಇರೋದ್ರಿಂದ ಬರ್ತ್ ಆಸ್ಫಿಕ್ಸಿಯಾ ಅಂತ ಹೇಳ್ತೀವಿ. ಅದರಿಂದ ಮಕ್ಕಳು ಅಳದೆ, ಅದರಿಂದ ಫಿಟ್ಸ್ ಬರೋ ಚಾನ್ಸಸ್ ಇರುತ್ತೆ. ಮೂರ್ಛೆ ಕಾಯಿಲೆ ಆಗ್ಲಿಂದನೂ ಸ್ಟಾರ್ಟ್ ಆಗೋ ಚಾನ್ಸಸ್ ಇರುತ್ತೆ, ಅದು ಬ್ಲಡ್ ಸರ್ಕ್ಯುಲೇಷನ್ ಇಲ್ಲದೆ ಒಂದು ಅದು. ಎರಡನೇದು ಏನು ಅಂದರೆ, ಈ ತಾಯಿಗೆ BP ಅಥವಾ ಶುಗರ್ ಅಥವಾ ಒಳಗಡೆಯಿಂದನೇ ಜಾಸ್ತಿ ಸ್ಟ್ರೆಸ್ ಆಗಿ ಹೊಟ್ಟೆ ಒಳಗಡೆ ಮಕ್ಕಳು ಅಂದರೆ ಹುಟ್ಟುವ ಮಗು ಮೋಷನ್ ಮಾಡಿ ಆ ಮೋಷನನ್ನು ಕುಡಿದು ಅದರಿಂದ ಉಸಿರಾಟಕ್ಕೆ ಸಮಸ್ಯೆಗಳು ಕಾಣಿಸ್ಬೋದು. ಮೂರನೇದು, ಡೆಲಿವರಿ ಆದಮೇಲೆ ನಾನು ಹೇಳ್ದ ಹಾಗೆ ಮಕ್ಕಳಿಗೆ ನಾವು ಆದಷ್ಟು ಬೇಗ ಹಾಲು ಕುಡಿಸ್ಬೇಕು ಅಂತ ಹೇಳಿದ್ದೆ. ಫಸ್ಟ್ 2 ದಿನ ತಾಯಂದಿರಿಗೆ ಅಷ್ಟು ಚೆನ್ನಾಗಿ ಹಾಲಾಗಲ್ಲ. ಅದರಲ್ಲೂ ಇದು ಶುಗರ್ ಇರೋ ತಾಯಿಯಂದಿರಿಗೆ ಮಕ್ಕಳು ಸ್ವಲ್ಪ ದೊಡ್ಡದಾಗಿ ಅಂದರೆ ಸ್ವಲ್ಪ ತೂಕ ಜಾಸ್ತಿ ಇರುತ್ತೆ, ಒಂದು 4-4.5 kg ಎಲ್ಲ ಬಂದಿರ್ತವೆ. ಆ ಮಕ್ಕಳಿಗೆ ಸ್ವಲ್ಪ ಶುಗರ್ ಕಮ್ಮಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ನಾರ್ಮಲ್ ಮಕ್ಕಳಿಗಿಂತ. ಈ ಥರ ಸ್ವಲ್ಪ ದೊಡ್ಡ ದಪ್ಪ ಆಗಿರೋ ಮಕ್ಕಳು ಅಥವಾ ಶುಗರ್ ತಾಯಿಯಿಂದ ಹುಟ್ಟಿರೋ ಮಕ್ಕಳಿಗೆ ಶುಗರ್ ಕಮ್ಮಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹೀಗೆ ಶುಗರ್ ಕಮ್ಮಿ ಇದ್ದಾಗ ಸಡನ್ನಾಗಿ ಫಿಟ್ಸ್ ಬರೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಶುಗರ್ ಕಮ್ಮಿ ಆಗೋ ಚಾನ್ಸಸ್ ಇರುತ್ತೆ. ಇದು 9 ತಿಂಗಳಾದಮೇಲೆ ಡೆಲಿವರಿ ಆಗೋ ಮಕ್ಕಳಿಗಿರೋ ಸಮಸ್ಯೆಗಳು. ಮತ್ತು ನಾನು ಹೇಳಿದ ಪ್ರಕಾರ ಪ್ರೀಟರ್ಮ್ ಬೇಬೀಸ್ ಅಂತ ಹೇಳ್ತೀವಿ. ಪ್ರೀಟರ್ಮ್ ಬೇಬೀಸ್ ಅಂದರೆ 37 ವಾರಕ್ಕಿಂತ ಮುಂಚೆ ಹುಟ್ಟಿರುವ ಮಕ್ಕಳು, ಅವರಿಗೆ ಆದಷ್ಟು ಹೆಚ್ಚು ಉಸಿರಾಟದ ಸಮಸ್ಯೆನೇ ಇರುತ್ತೆ ಮೇಡಮ್. ಸೊ ಈ ಸಮಸ್ಯೆಗಳೆಲ್ಲ ಈಗ ನಾನು ಏನು ಹೇಳಿದ್ನೋ ಬರ್ತಾಸ್ಫಿಕ್ಸಿಯಾ ಅಂತ, ಬರ್ತಾಸ್ಫಿಕ್ಸಿಯಾ ಅಂದರೆ ಹುಟ್ಟಿದ ತಕ್ಷಣ ಹತ್ತದೇ ಇರೋ ಮಕ್ಕಳಿಗೆ ಫಿಟ್ಸ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಫಿಟ್ಸ್ ಬರೋ ಚಾನ್ಸಸ್ ಯಾವಾಗ ಜಾಸ್ತಿ ಇರುತ್ತೆ ಅಂತ ಹುಟ್ಟಿದಾಗಲಿಂದ ಫಸ್ಟು 48 ಅವರ್ಸ್ ಅದರ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಾದಮೇಲೆ ಮೂರನೇ ದಿನಕ್ಕೂ ಫಿಟ್ಸ್ ಬರ್ಬೋದು, ಬಟ್ ಕಂಪ್ಯಾರಿಟಿವ್ಲಿ ಫಸ್ಟ್ ಮತ್ತು 24 ಮತ್ತು 48 ಗಂಟೆಗಳ ಕಂಪೇರ್ ಮಾಡಿದರೆ 72 ಗಂಟೆಗೆ ಒಳಗಡೆ ಬರೋ ಚಾನ್ಸಸ್ ಸ್ವಲ್ಪ ಕಮ್ಮಿ ಇರುತ್ತೆ. ಬಟ್ ಫಸ್ಟ್ 48 ಅವರ್ಸ್ ಒಂಥರ ಗೋಲ್ಡನ್ ಟೈಮ್ ಥರ ಇರುತ್ತೆ.
ಸೊ ಇದೆಲ್ಲ ನವಜಾತ ಶಿಶುವಿನಲ್ಲಿ ಕಂಡುಬರುವಂತಹ ಆರೋಗ್ಯ ಸಮಸ್ಯೆಗಳು. ಈ ಅವಧಿಪೂರ್ವ ಮಕ್ಕಳ ಜನನವಾದಾಗ ತದನಂತರದಲ್ಲಿ ಆ ಮಕ್ಕಳ ಏನೆಲ್ಲ ಸಮಸ್ಯೆಗಳಿಗೆ ಒಳಗಾಗ್ತಾರೆ?
ಇತ್ತೀಚೆಗೆ ಈ ಥರ ಅವಧಿ ಪೂರ್ಣ ಮಕ್ಕಳು ಹುಟ್ಟುವ ಸಂಖ್ಯೆ ಜಾಸ್ತಿ ಆಗಿದೆ. ಅದಕ್ಕೆ ಒಂದು ರೀಸನ್ ಏನಂತ ಹೇಳಿದರೆ, ಈಗ ಆದಷ್ಟು ಜನ, ತುಂಬ ಜನ ಈಗ ಟ್ರೀಟ್ಮೆಂಟಲ್ಲಿ ಡೆಲಿವರಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಥರ ಟ್ರೀಟ್ಮೆಂಟ್ ತಗೊಂಡು ಅಥವಾ ತುಂಬ ವರ್ಷ ಆದಮೇಲೆ ಮಗು ಗರ್ಭಿಣಿ ಆಗಿರೋರಿಗೆ ಕೆಲವು ಸಮಸ್ಯೆಗಳಿರುತ್ತೆ. ಇಂಥವರಿಗೆ ಸ್ವಲ್ಪ ಅವಧಿ ಪೂರ್ಣ ಡೆಲಿವರಿ ಆಗೋ ಚಾನ್ಸಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ಮೊದಲಿಗಿಂತ ಈಗಿನ ಟೈಮಲ್ಲಿ ಸ್ವಲ್ಪ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದೇನು ಅಂತ ಹೇಳಿದರೆ, 37 ವಾರಕ್ಕಿಂತ ಮುಂಚೆ ಮಕ್ಕಳು ಹುಟ್ಟಿದರೆ ಏನೆಲ್ಲ ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ರೆ, ಯೂಶ್ವಲಿ ಹೊಟ್ಟೆಯಲ್ಲಿ 34 ವಾರದ ಒಳಗಡೆ ಅಂದರೆ 8 ತಿಂಗಳವರೆಗೆ ಮಗು ಗರ್ಭಕೋಶದಲ್ಲಿ ಬೆಳವಣಿಗೆ ಆಗಬೇಕಾದ್ರೆ ಶ್ವಾಸಕೋಶ ಬೆಳವಣಿಗೆ ಕಂಪ್ಲೀಟಾಗಿ ತಗೊಳ್ಳಿಕ್ಕೆ 8 ತಿಂಗಳು ಬೇಕೇ ಬೇಕಾಗುತ್ತೆ. ಈಗ 34 ವಾರಕ್ಕಿಂತ ಮುಂಚೆ ಡೆಲಿವರಿ ಆಗ್ತಿದೆ ಅಂತ ಹೇಳಿದರೆ ಶ್ವಾಸಕೋಶ ಅಷ್ಟು ಚೆನ್ನಾಗಿ ಬೆಳವಣಿಗೆ ಆಗಿರಲ್ಲ. ಅದಕ್ಕೆ ನಾವು ಸರ್ಫ್ಯಾಕ್ಟೆಂಟ್ ಅಂತ ಹೇಳ್ತೀವಿ. ಸರ್ಫ್ಯಾಕ್ಟೆಂಟ್ ಅಂತ ಅಂದರೆ ಏನು ಅಂದರೆ ಅದೊಂಥರ ನಮ್ಮದು ಏನು ಗಾಳಿ ಚೀಲ ಅಂತ ಹೇಳ್ತೀವಲ್ಲ, ಆ ಗಾಳಿ ಚೀಲನ ಓಪನ್ ಆಗಿ ಇಟ್ಕೊಳ್ಳೋಂಥ ಸಾಮಗ್ರಿ ಅದೊಂದು. ಇದು ಸರ್ಫ್ಯಾಕ್ಟೆಂಟ್ ಅನ್ನೋದು ಲಂಗಲ್ಲಿ ಆಗುವಂಥದ್ದು. ಈ 34 ವಾರಕ್ಕಿಂತ ಮುಂಚೆ ಹುಟ್ಟಿರೋ ಮಕ್ಕಳಲ್ಲಿ ಅದು ಅಷ್ಟು ಚೆನ್ನಾಗಿ ಬೆಳವಣಿಗೆ ಆಗಿರಲ್ಲ. ಸೊ ಲಂಗ್ಸು ಅಷ್ಟು ಚೆನ್ನಾಗಿ ಎಕ್ಸ್ಪ್ಯಾಂಡ್ ಆಗಲ್ಲ, ಏನು ಗಾಳಿ ತೊಗೊಂಡ್ರು ಅದಷ್ಟು ಚೆನ್ನಾಗಿ ಗಾಳಿ ಚೀಲ ದೊಡ್ಡದಾಗಲ್ಲ. ಈ ಥರ ಮಕ್ಕಳಿಗೆ ಹುಟ್ಟಿದ ತಕ್ಷಣ ಉಸಿರಾಟದ ಸಮಸ್ಯೆ ತುಂಬ ಆಗುತ್ತೆ ಒಂದು. ಎರಡನೇದು, ಅವಧಿ ಪೂರ್ಣಕ್ಕಿಂತ ಮುಂಚೆ ಡೆಲಿವರಿ ಆದಾಗ ಮಕ್ಕಳದ್ದು ಬೆಳವಣಿಗೆ ಚೆನ್ನಾಗಾಗಿಲ್ಲದೆ ಇರೋದ್ರಿಂದ ತೂಕನೂ ಕಮ್ಮಿ ಇರ್ತಾರೆ. ನಾರ್ಮಲ್ ಆಗಿ ತೂಕ ಮಕ್ಕಳಲ್ಲಿ 2.5 kgಯಿಂದ ಮ್ಯಾಕ್ಸಿಮಮ್ 3.5 kg, 4 kgವರೆಗೂ ನಾವು ನಾರ್ಮಲ್ ಅಂತ ತೊಗೊಳ್ಬೋದು. ಈ ಥರ ಮಕ್ಕಳು 2.5 kgಗಿಂತ ಕಮ್ಮಿ, ಫಾರ್ ಎಕ್ಸಾಂಪಲ್ ನಾವು ಅದರಲ್ಲಿ 3-4 ಡಿವಿಷನ್ ಇರುತ್ತೆ. ಒಂದು ಎಕ್ಸ್ಟ್ರೀಮ್ ಲೋ ಬರ್ತ್ ವೆಯ್ಟ್ ಅಂತ ಹೇಳ್ತೇವೆ. ಎಕ್ಸ್ಟ್ರೀಮ್ ಲೋ ಬರ್ತ್ ವೆಯ್ಟ್ ಅಂದರೆ ಹುಟ್ಟಿದ ತಕ್ಷಣ ಮಕ್ಕಳ ತೂಕ 1 kgಗಿಂತ ಕಮ್ಮಿ ಇರೋಂಥದ್ದು, ಅಂದರೆ 1000 ಗ್ರಾಮಿಗಿಂತ ಕಮ್ಮಿ ಇರೋಂಥದ್ದು. ಇನ್ನೊಂದು ವೆರಿ ಲೋ ಬರ್ತ್ ವೆಯ್ಟ್ ಅಂತ ಹೇಳ್ತೀವಿ, ಅಂದರೆ 1 kgಯಿಂದ 1.5 kg ಇರುವ ಮಕ್ಕಳು. ಮತ್ತು ಲೋ ಬರ್ತ್ ವೆಯ್ಟ್ ಅಂತ ಹೇಳ್ತೀವಿ, ಅದು 1.5 kgಯಿಂದ 2.5 kg ಮಕ್ಕಳಲ್ಲಿ. ಈ ಲೋ ಬರ್ತ್ ವೆಯ್ಟಲ್ಲಿ 1.5 kgಗಿಂತ 2.5 kg ಮಕ್ಕಳಲ್ಲಿ ಅಷ್ಟು ಸಮಸ್ಯೆ ಆಗಲ್ಲ. But very low birth weight 1.5 kgಗಿಂತ ಕಮ್ಮಿ ಮತ್ತು ಎಕ್ಸ್ಟ್ರೀಮ್ ಲೋ ಬರ್ತ್ ವೆಯ್ಟ್ 1 kgಗಿಂತ ಕಮ್ಮಿ ಇರ್ತವಲ್ಲ, ಆ ಮಕ್ಕಳದ್ದು ಡೆವಲಪ್ಮೆಂಟಿಗೆ ಸ್ವಲ್ಪ ಮುಂದೆ ಕಷ್ಟ ಆಗೋ ಚಾನ್ಸಸ್ ಇರುತ್ತೆ, ಮುಂದೆ ಕಾಂಪ್ಲಿಕೇಶನ್ಸ್ ಕೂಡ ಜಾಸ್ತಿ ಇರ್ತದೆ ಒಂದು. ಇನ್ನೊಂದು, ಮಕ್ಕಳು ಇದು 28 ವಾರಕ್ಕಿಂತ ಕಮ್ಮಿ ಅಂದರೆ 7 ತಿಂಗಳಲ್ಲೇ ಡೆಲಿವರಿ ಆಗಿರುವಂಥ ಮಕ್ಕಳಿಗೆ ಮೆದುಳು ಸಮಸ್ಯೆ ಇರ್ಬೋದು, ಲಂಗ್ ಸಮಸ್ಯೆ ಇರ್ಬೋದು, ಹಾರ್ಟಿನ ಸಮಸ್ಯೆ ಇರ್ಬೋದು, ಇದೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ಇನ್ನೊಂದು ಹಾರ್ಟಿಗೆ ಸಂಬಂಧಪಟ್ಟಿದ ಹಾಗೆ ಪೇಟೆಂಟ್ ಡಕ್ಟಸ್ ಆರ್ಟಿರಿಯೋಸಸ್ ಅಂತ ಹೇಳ್ತೀವಿ, ಅಂದರೆ PDA ಅಂತ. ಅದು ಯೂಶ್ವಲಿ ಡೆಲಿವರಿ ಆದ ತಕ್ಷಣ ಮುಚ್ಚಬೇಕು, ಅದು ಹಾರ್ಟಲ್ಲಿ ಒಂದು ರಂಧ್ರ. ಈ 7 ಅಥವಾ 8 ತಿಂಗಳು ಮಕ್ಕಳಲ್ಲಿ ಡೆಲಿವರಿ ಆದ ತಕ್ಷಣ ಅದು ಇನ್ನೂ ಓಪನ್ ಇರ್ತದೆ. ಅದು ಓಪನ್ ಇದ್ದಾಗ ಏನಾಗುತ್ತೆ ಅಂತ ಹೇಳಿದರೆ ಮಕ್ಕಳಲ್ಲಿ ಹಾರ್ಟ್ ಫೇಲ್ಯೂರ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾರ್ಟ್ ಸಡನ್ನಾಗಿ ಅದಕ್ಕೆ ಪ್ರೆಷರ್ ಜಾಸ್ತಿ ಬಿದ್ದು ಸಡನ್ನಾಗಿ ನಿಲ್ಲೋ ಚಾನ್ಸಸ್ ಇರುತ್ತೆ ಮೂರನೇದು. ಇನ್ನೊಂದು, ಈ 7 ತಿಂಗಳು 8 ತಿಂಗಳಲ್ಲಿ ಮಕ್ಕಳಲ್ಲಿ ಮೆದುಳು ತುಂಬ ವೀಕ್ ಇರುತ್ತೆ, ಫ್ರೆಜೈಲ್ ಅಂತ ಹೇಳ್ತೀವಿ. ಅಂದರೆ ಅದರಲ್ಲಿ ರಕ್ತ ಸಂಚಲನ ಆಗೋ ರಕ್ತನಾಳಗಳೆಲ್ಲ ಅಷ್ಟು ಸ್ಟ್ರಾಂಗ್ ಇರಲ್ಲ. ಈಗ 9 ತಿಂಗಳು ಡೆಲಿವರಿ ಆದ ಮಕ್ಕಳಿಗೂ 7-8 ತಿಂಗಳು ಮಕ್ಕಳಿಗೆ ಹುಟ್ಟಿರೋ ಮಕ್ಕಳಿಗೂ ಅಷ್ಟು ಕಂಪೇರ್ ಮಾಡಿದರೆ ಆ ರಕ್ತನಾಳಗಳು ಅಷ್ಟು ಸ್ಟ್ರಾಂಗ್ ಇರಲ್ಲ, ತುಂಬ ವೀಕ್ ಇರುತ್ತೆ. ಸೊ ಸ್ವಲ್ಪ BP ಹೆಚ್ಚು ಕಮ್ಮಿ ಆದ್ರೂ ಆ ಮಕ್ಕಳಲ್ಲಿ ಮೆದುಳು ಒಳಗಡೆ ರಕ್ತಸ್ರಾವ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತು ಈ ಮಕ್ಕಳಲ್ಲಿ ಶುಗರ್ ಕೂಡ ಕಮ್ಮಿ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಮತ್ತು ಈ ಮಕ್ಕಳಿಗೆ ಆದಷ್ಟು ICU care ಬೇಕಾಗುತ್ತೆ, NICU care ಜಾಸ್ತಿ ಬೇಕಾಗುತ್ತೆ. ಈ ಟೈಮಲ್ಲಿ NICUಲಿ ಇರಬೇಕಾದ್ರೂ ಮಕ್ಕಳಿಗೆ ಸೆಪ್ಸಿಸ್ ಅಂತ ಹೇಳ್ತೀವಿ, ಅಂದರೆ ಇನ್ಫೆಕ್ಷನ್ ಆಗೋ ರೇಟ್ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಅವಧಿ ಪೂರ್ಣ ಹುಟ್ಟುವ ಮಕ್ಕಳಿಗೆ ನಾರ್ಮಲ್ ಮಕ್ಕಳಿಗಿಂತ ಅಥವಾ ನಾರ್ಮಲ್ ಹುಟ್ಟುವ ಮಗುವಿಗಿಂತ ಹೆಚ್ಚು ಕೇರ್ ಬೇಕಾಗ್ಬೋದು ಮೇಡಮ್.
ಮಾತಾಡ್ತಾ ಹೇಳಿದ್ರಿ ಮ್ಯಾಮ್, ಅಂದರೆ ಈಗ ಅವಧಿ ಪೂರ್ವ ಮಕ್ಕಳು ಜನನ ಆದ ನಂತರ ಉಸಿರಾಟದ ಚೀಲ ಬೆಳವಣಿಗೆ ಆಗಿರೋದಿಲ್ಲ ಅಂತ. ಆ ಸಂದರ್ಭದಲ್ಲಿ ಉಸಿರಾಟ ಸಮಸ್ಯೆ ಕಂಡು ಬಂದಾಗ ಯಾವ ರೀತಿಯ ಚಿಕಿತ್ಸೆ ಅಥವಾ ಆರೈಕೆಯನ್ನು ಮಾಡಬೇಕಾಗುತ್ತೆ ಮ್ಯಾಮ್?
ಉಸಿರಾಟಕ್ಕೆ ನಾವು ಫಸ್ಟ್ ಏನೇ ಆದರೂ ಆಕ್ಸಿಜನ್ ಕೊಡಲೇಬೇಕಾಗುತ್ತೆ. ಈ 34 ವಾರ ಅಂದರೆ 8 ತಿಂಗಳು ಹುಟ್ಟಿರೋ ಮಕ್ಕಳಿಗೆ ನಾನು ಗಾಳಿ ಚೀಲ ಅಷ್ಟು ಬೆಳವಣಿಗೆ ಆಗಿರಲ್ಲ ಅಂತ ಹೇಳಿದ್ನಲ್ಲ, ಆ ಗಾಳಿ ಚೀಲ ಓಪನ್ ಆಗಿ ಇಟ್ಕೊಳ್ಳಿಕ್ಕೆ ನಮ್ಮಲ್ಲಿ ಒಂದು ಮೆಷಿನ್ ಇದೆ, ಅದಕ್ಕೆ ಬಬಲ್ CPAP ಅಂತ ಹೇಳ್ತೀವಿ. ಅದು ಆ ಮೆಷಿನ್ ಏನು ಮಾಡುತ್ತೆ ಅಂತ ಹೇಳಿದರೆ ವಿತ್ ಪ್ರೆಷರ್ ಮಗುವಿಗೆ ಗಾಳಿ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ, ಆಕ್ಸಿಜನ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದು ಮಿನಿಮಮ್ ಈಗ 32 ವಾರ ಹುಟ್ಟಿರೋ ಮಗುವಿಗೆ ಅಟ್ಲೀಸ್ಟ್ ಈಗ ನಾನು ಏನು ಸರ್ಫ್ಯಾಕ್ಟೆಂಟ್ ಅಂತ ಹೇಳಿದ್ನಲ್ಲ, ಅದು ಪೂರ್ತಿ ಬೆಳವಣಿಗೆ ಆಗೋ ತನಕ ನಾವು ಕೊಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ 2 ವಾರ, ಈಗ 32 ವಾರ ಅಂದರೆ 34 ವಾರಕ್ಕೆ 2 ವಾರ ಬೇಕು. ಸೊ ಆ 2 ವಾರ ಆ ಮೆಷಿನ್ದು ಸಪೋರ್ಟ್ ಬೇಕಾಗ್ಬೋದು ಮಗುವಿಗೆ. ಬಬಲ್ CPAP ಅಂತ ಹೇಳ್ತೀವಿ. ಈ 28 ವಾರ ಅಥವಾ 30 ವಾರ ಹುಟ್ಟಿರೋ ಮಕ್ಕಳಿಗೆ ಇನ್ನೂ ಶ್ವಾಸಕೋಶ ಅರ್ಧಂಬರ್ಧನೂ ಬೆಳವಣಿಗೆ ಆಗಿಲ್ಲ ಅಂತ ಹೇಳಿದರೆ ನಾವೇನು ಸರ್ಫ್ಯಾಕ್ಟೆಂಟ್ ಅಂತ ಹೇಳಿದ್ವಲ್ಲ, ಅದು ಮಗುವಿನ ದೇಹದಲ್ಲೇ ಪ್ರೊಡ್ಯೂಸ್ ಆಗಬೇಕು. ಬಟ್ ಇದು ಆಗ್ತಾ ಇಲ್ಲ, ಮಗುವಿಗೆ ಇನ್ನೂ ಅದು ಉಸಿರಾಟದ ಸಮಸ್ಯೆ ಜಾಸ್ತಿ ಆಗ್ತಿದೆ ಅಂತ ಹೇಳಿದರೆ ಹೊರಗಡೆ ಸಹ ಸರ್ಫ್ಯಾಕ್ಟೆಂಟ್ ಅಂತ ಒಂದು ಇಂಜೆಕ್ಷನ್ ಸಿಗುತ್ತೆ, ಅದನ್ನು ನಾವು ಮಗುವಿಗೆ ಹಾಕಬೇಕಾಗುತ್ತೆ. ಅದನ್ನು ಯೂಶ್ವಲಿ ನಾವು 28ರಿಂದ 30 ವಾರ ಅಥವಾ 30ರಿಂದ 32 ವಾರ ಆ ಮಗುವಿನ ಉಸಿರಾಟದ ಸಮಸ್ಯೆ ಮೇಲೆ ಹಾಕ್ಬೋದು ಮೇಡಮ್. ಕೆಲವೊಂದು ಮಕ್ಕಳಿಗೆ ವೆಂಟಿಲೇಟರ್ದು ಅವಶ್ಯಕತೆಯೂ ಇರ್ಬೋದು. ಇದೆಲ್ಲ ಈ ಸಮಸ್ಯೆ ಜೊತೆಗೆ ಜೊತೆಗೇ ಈ ಟೈಮಲ್ಲಿಯೇ ಮಗುಗೆ ಉಸಿರಾಟದ ಸಮಸ್ಯೆ ಆಗ್ತಾ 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 BP ಏರುಪೇರು ಆಗ್ಬೋದು, ಅಥವಾ ಈ ಸಮಸ್ಯೆ ಜೊತೆಗೇ ಮಗುವಿಗೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಇದು ಹೇಗೆ ಅಂದರೆ ಒಂದಕ್ಕೊಂದು ಇಂಟರ್ ಕನೆಕ್ಷನ್ ಇರುತ್ತೆ. ಸೊ ಎಲ್ಲದನ್ನು ನಾವು ಮೇಂಟೈನ್ ಮಾಡಿಕೊಂಡು ನಿಭಾಯಿಸಬೇಕಾಗುತ್ತೆ ಮೇಡಮ್.
ಓಕೆ, ಹಾಗಿದ್ರೆ ಈಗ ಕಾಂಗರು ಆರೈಕೆ ಅಂದರೆ ಏನು ಮೇಡಮ್?
ಹಾಂ, ಕಾಂಗರು ಮದರ್ ಕೇರ್ ಅಂತ ಹೇಳ್ತೀವಿ. ಕಾಂಗರು ಮದರ್ ಕೇರ್ ಯೂಶ್ವಲಿ ನಾವು ಅದೇ ಅವಧಿ ಪೂರ್ಣಕ್ಕಿಂತ ಮುಂಚೆ ಹುಟ್ಟಿರುವ ಮಕ್ಕಳಿಗೆ ಮತ್ತು ತೂಕ ಕಮ್ಮಿ ಇರುವ ಮಕ್ಕಳಿಗೆ ನಾವು ಮಾಡಬೇಕಾಗುತ್ತೆ. ಇದರಲ್ಲಿ ಈ ಕಡೆ ತಾಯಿಗೂ ಮತ್ತು ಮಗುವಿಗೂ ಇಬ್ಬರಿಗೂ ಅಡ್ವಾಂಟೇಜಸ್ ಜಾಸ್ತಿ ಇದೆ. ಮಗುವಿಗೆ ಹೇಗೆ ಅಡ್ವಾಂಟೇಜ್ ಕೊಡ್ಬೋದು ಅಂತ ಹೇಳಿದರೆ, ಇನ್ನು ಅವಧಿ ಪೂರ್ಣ ಹುಟ್ಟಿರೋ ಮಕ್ಕಳಲ್ಲಿ ತೂಕ, ನಾನು ಹೇಳ್ದ ಹಾಗೆ ತೂಕ ಕಮ್ಮಿ ಇರುತ್ತೆ ಅಂತೆಲ್ಲ ಹೇಳಿದ್ನಲ್ಲ, ಅವರಲ್ಲಿ ಮಕ್ಕಳಲ್ಲಿ ನೀರಿನ ಅಂಶ ಬೇಗ ಹೋಗೋ ಚಾನ್ಸ್, ಅಂದರೆ ಆವಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದನ್ನು ಕಮ್ಮಿ ಮಾಡಬೇಕು ಅಂತ ಹೇಳಿದರೆ ಮಕ್ಕಳನ್ನು ನೀಟಾಗಿ ಕವರ್ ಮಾಡಬೇಕು ಅಂತ ನಾನು ಹೇಳಿದ್ದೆ. ಈಗ ಕವರ್ ಮಾಡಿದ್ರೂ ಮಕ್ಕಳಲ್ಲಿ ಕೆಲವೊಂದು ತಲೆನೋ ತಲೆ ಭಾಗನೋ ಅಥವಾ ಹೊಟ್ಟೆ ಭಾಗನೋ ಸ್ವಲ್ಪ ಎಕ್ಸ್ಪೋಸ್ ಆದಾಗ ಅದು ನೀರಿನ ಅಂಶ ಬೇಗ ಹೋಗೋ ಚಾನ್ಸಸ್ ಇರುತ್ತೆ. ಈ ಕಾಂಗರು ಮದರ್ ಕೇರಲ್ಲಿ ನಾವು ಏನು ಮಾಡ್ತೀವಿ ಅಂತ ಹೇಳಿದರೆ, ಕಾಂಗರು ಮದರ್ ಕೇರ್ ಹೆಸರಿನ ಪ್ರಕಾರ ಅದಕ್ಕೆ ತಾಯಿನೇ ಬೇಕು ಅಂತ ಇಲ್ಲ. ತಾಯಿ ಆದರೂ ಆಗ್ಬೋದು, ತಂದೆ ಆದರೂ ಆಗ್ಬೋದು, ಅಥವಾ ಮಗುವಿನ ಅಜ್ಜಿ ಆದರೂ ಆಗಿರ್ಬೋದು. ಯಾರಿಗೆ ಮಗುವನ್ನು ತನ್ನ ಎದೆ ಮೇಲೆ ಇಟ್ಕೊಳ್ಳೋ ಕಾನ್ಫಿಡೆನ್ಸ್ ಇರುತ್ತೋ ಅವರು ಇದನ್ನು ಮಾಡ್ಬೋದು. ಮತ್ತು ಕಾಂಗರು ಮದರ್ ಕೇರಿಗೆ ಎಷ್ಟು ವರ್ಷ ಎಷ್ಟು ಗಂಟೆ ಮಾಡಬೇಕು ಅಥವಾ ಅರ್ಧ ಗಂಟೆ ದಿನಕ್ಕೆ ಸಾಕಾ ಅಂತೆಲ್ಲ ಕೇಳ್ತೀರಾ.
ನಮ್ಮ ಕೈಲಿ ದಿನಕ್ಕೆ ಈಗ 24 ಗಂಟೆಲಿ ಎಷ್ಟು ಮ್ಯಾಕ್ಸಿಮಮ್ ಮಗುವನ್ನು ಎದೆ ಮೇಲೆ ಇಟ್ಕೊಳ್ಳಿಕ್ಕೆ ಸಾಧ್ಯನೋ ಅಷ್ಟು ಇಟ್ಟರೆ ಒಳ್ಳೆಯದು. ಮಿನಿಮಮ್ ನಾವೇನು ಹೇಳ್ತೀವಿ ಅಂದರೆ ಒಂದು 8 ಗಂಟೆಗಳ ಕಾಲ ಕಂಟಿನ್ಯೂಸ್ ಆಗಿ ಇಟ್ಟರೆ ಒಳ್ಳೆಯದು ಅಂತ ನಾವು ಹೇಳ್ತೀವಿ. ಅದರಲ್ಲಿ ಮೊದಲಿಗೆ ನಾವೇನು ಮಾಡಬೇಕು ಅಂತ ಹೇಳಿದರೆ, ಮಗುವನ್ನು ಎದೆ ಮೇಲೆ ಮಗುವನ್ನು ಇಡಬೇಕಾಗುತ್ತೆ. ಇಟ್ಟಾದಮೇಲೆ ಮಗುವನ್ನು ನೀಟಾಗಿ ಕವರ್ ಮಾಡಬೇಕು. ಅಂದರೆ ತಾಯಿಗೂ ಅಥವಾ ತಂದೆ ಅಥವಾ ಅಜ್ಜಿ ಯಾರಿಗೂ ಅವರಿಗೂ ಮತ್ತು ಮಗುವಿಗೂ ಒಂದು ನೀಟಾಗಿ ಒಂದು ರ್ಯಾಪ್ ಮಾಡಬೇಕಾಗುತ್ತೆ. ಅದರಿಂದ ಒಂದು ಮಗು ಕೆಳಗಡೆ ಬೀಳೋ ಪರಿಸ್ಥಿತಿ ಬರಲ್ಲ. ಎರಡನೇದು, ಮಗುವಿಗೆ ಆ ಬೆಚ್ಚಿನ ಎನ್ವಿರಾನ್ಮೆಂಟ್ ನಾವು ಕ್ರಿಯೇಟ್ ಮಾಡ್ಕೊಳ್ತಾ ಇರ್ತೀವಿ ಒಂದು. ಎರಡನೇದು, ಹಾಗೆ ತಾಯಿ ಜೊತೆಗೆ ಹಾಗೆ ಇಟ್ಟಾಗ ಮಗುವಿಗೂ ತಾಯಿಗೂ ಆ ಬಾಂಡಿಂಗ್ ಕ್ರಿಯೇಟ್ ಆಗ್ಲಿಂದನೂ ಸ್ಟಾರ್ಟ್ ಆಗುತ್ತೆ. ತಾಯಿಗೂ ಮಗುವಿಗೂ ಒಂದು ಬಾಂಡಿಂಗ್ ಗೊತ್ತಿಲ್ಲದೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮೂರನೇದು, ಯಾವಾಗ ಮಗು ತಾಯಿ ಮೇಲೆ ಬರುತ್ತೋ ತಾಯಿಗೆ ಹಾಲು ಉತ್ಪತ್ತಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾಲ್ಕನೇದು, ಮಗುವಿಗೆ ಯಾವಾಗ ಈಗ ಹಸಿವಾದಾಗ ತಾಯಿ ಮಲಗಿರ್ತಾಳೆ, ತಾಯಿ ಗೊತ್ತಾಗಲ್ಲ. ಬಟ್ ಮಗು ಅತ್ತಾಗ ತಾಯಿಗೆ ಮಗುಗೆ ಹಾಲು ಹಸಿವು ಆಗ್ತಿದೆ, ಹಾಲು ಕುಡಿಸ್ಬೇಕು ಅನ್ನೋಂಥ ನಿಗಾ ಇರುತ್ತೆ ಅಂತ. ಮತ್ತು ತಾಯಿಗೆ ಹೇಗೆ ಇದು ಬೆನಿಫಿಟ್ಸ್ ಆಗುತ್ತೆ ಅಂತ ಹೇಳಿದ್ರೆ, ಹೀಗೆ ಮಗು ತಾಯಿ ಮೇಲಿರೋದ್ರಿಂದ ಆ ತಾಯಿಗೆ ಆ ಸಪ್ರೇಷನ್ ಆಂಗ್ಸೈಟಿ ಅಂತ ಹೇಳ್ತೀವಿ. ಅಂದರೆ ಮಗು ಎಲ್ಲಿ ತಾಯಿಯಿಂದ ದೂರ ಆಗುತ್ತೋ ಅಂತ ಫಸ್ಟ್ ತಾಯಿಗೆ ಹೊಸ ಗರ್ಭಿಣಿ ಅಂದರೆ ಹೊಸ ಬಾಣಂತಿಯರಿಗೆ ಆ ಫೀಲ್ ಇರುತ್ತೆ. ಸೊ ಆ ಸಪ್ರೇಷನ್ ಆಂಗ್ಸೈಟಿ ತುಂಬ ಕಮ್ಮಿ ಆಗುತ್ತೆ. ಅಂದರೆ ತಾಯಿ ನನ್ನ ಮಗು ಏನಾಯಿತು, ನನ್ನ ಮಗು ಎಲ್ಲಿ ಹೋಯಿತು ಅಂತ ಆ ಗಾಬರಿ ಪಡೋ ಅವಶ್ಯಕತೆ ಇರಲ್ಲ. ಎರಡನೇದು, ಮಗು ಎಷ್ಟು ಮಗು ತಾಯಿ ಚರ್ಮದ ಮೇಲಿರುತ್ತೋ ಅಷ್ಟು ಚೆನ್ನಾಗಿ ತಾಯಿಗೆ ಹಾಲು ಬರುತ್ತೆ. ಮೂರನೇದು, ನಾ ಹೇಳ್ದಾಗೆ ಬ್ಲೀಡಿಂಗ್ ಅಂತ ಹೇಳ್ತೀವಲ್ಲ, ಈಗ ಪೋಸ್ಟ್ಪಾರ್ಟಮ್ ಹೆಮರೇಜ್ ಅಂತೆಲ್ಲ ಹೇಳ್ತೀವಿ. ಅಂದರೆ ಡೆಲಿವರಿ ಆದ ತಕ್ಷಣ ರಕ್ತಸ್ರಾವ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಅದನ್ನೆಲ್ಲ ಕಂಟ್ರೋಲ್ ಮಾಡ್ಬೋದು. ಮತ್ತು ಫ್ಯಾಮಿಲಿಗೆ ಹೇಗೆ KMC supportive ಅಂತ ಹೇಳಿದರೆ, ಈಗ ತಾಯಿಗೆ ಟ್ವಿನ್ಸ್ ಇರ್ಬೋದು. ಈಗ ತಾಯಿ ಟ್ವಿನ್ಸ್ ಇದ್ದರೆ ಎರಡೂ ಮಕ್ಕಳನ್ನು ತಾಯಿಗೆ ಎದೆ ಮೇಲೆ ಇಟ್ಕೊಳ್ಳೋಕ್ಕೆ ಕಷ್ಟ ಆಗ್ಬೋದು. ಆಗ ಮಗುವಿನ ತಂದೆ ಅಥವಾ ಅಜ್ಜಿ ಅಥವಾ ತಾತ ಯಾರಾದರೂ ಇಟ್ಕೊಂಡಾಗ ಅವರಿಗೂ ಈಗ ತಾಯಿ ಆ ಬಾಣಂತಿಯರಲ್ಲಿ ಅವ್ರಿಗೂ ಪಾರ್ಟಿಸಿಪೇಟ್ ಮಾಡ್ಬೋದು, ಅವರು ಅವರ ಮಗು ಅಂತ ನೋಡ್ಕೊಳ್ಬೋದು. ಹೀಗೆ ಫ್ಯಾಮಿಲಿ ತಾಯಿ ತಂದೆ ಅಲ್ಲದೆ ಇಡೀ ಕುಟುಂಬ ಇಡೀ ಆ ಪಾರ್ಟಿಸಿಪೇಷನಲ್ಲಿ ಇರ್ಬೋದು ಅಂತ KMC ತುಂಬ ಹೆಲ್ಪ್ ಆಗುತ್ತೆ.
ಓಕೆ, ಅಂದರೆ ಯಾವ ಮಗುವಿಗೆ ಈ ಕಾಂಗರು ಆರೈಕೆ ಬೇಕಾಗುತ್ತಮ್ಮ?
ಅದು ಅವಧಿ ಪೂರ್ಣಕ್ಕಿಂತ ಮುಂಚೆ ಡೆಲಿವರಿ ಆಗಿರೋ ಮಕ್ಕಳನ್ನ ಹೇಳಿದಾಗೆ 9 ತಿಂಗಳು ಮುಂಚೆ. ಎರಡನೇದು, 2 kgಗಿಂತ ಕಮ್ಮಿ ಇರುವ ಮಕ್ಕಳಲ್ಲಿ ಇದು ಕಾಂಗರು ಮದರ್ ಕೇರ್ ಅಂತ ಮಾಡಿದರೆ ಒಳ್ಳೆಯದಾಗುತ್ತೆ. ಕಾಂಗರು ಮದರ್ ಕೇರ್ ಅಂತಲೂ ಉಂಟು, ಈಗ ಹೊಸದಾಗಿ KFC ಅಂತಲೂ ಇದೆ. KFC ಅಂದರೆ kangaroo father care. So mother ಆದರೂ ಮಾಡ್ಬೋದು, ಫಾದರ್ ಆದರೂ ಮಾಡ್ಬೋದು, ಅಥವಾ ಎಕ್ಸ್ಟೆಂಡೆಡ್ ಗ್ರ್ಯಾಂಡ್ ಪೇರೆಂಟ್ಸ್ ಕೂಡ ಮಾಡ್ಬೋದು.
ಎಷ್ಟು ದಿನಗಳವರೆಗೆ ಈ ಒಂದು ಆರೈಕೆ ಬೇಕಾಗುತ್ತೆ?
ಈಗ ಹುಟ್ಟಿದ ಮಗು 3 kg ಆಗೋ ತನಕ, ಈಗ 2 kg ಅಥವಾ 1.5 kg ಎಲ್ಲ ಇದ್ದರೆ 3 kg ಆಗೋ ತನಕ ಮಗುವನ್ನು ಹಾಗೆ ಕಾಂಗರು ಮದರ್ ಕೇರ್ ಮಾಡಿದರೆ ಒಳ್ಳೆಯದು. ಇದರಿಂದ ಇನ್ನೊಂದು ಬೆನಿಫಿಟ್ ಏನು ಅಂತ ಹೇಳಿದರೆ, ಮಗುವಿಗೆ ಈ ಥರ ಅವಧಿ ಪೂರ್ಣ ಹುಟ್ಟಿರೋ ಮಕ್ಕಳಿಗೆ ಕೆಲವೊಂದು ಮಕ್ಕಳಿಗೆ ಬುದ್ಧಿಮಾಂದ್ಯ ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ಕಾಂಗರು ಮದರ್ ಕೇರಿಂದ ಆ ಬುದ್ಧಿಮಾಂದ್ಯತೆ ಆಗೋ ಚಾನ್ಸಸ್ ಕಮ್ಮಿ ಆಗ್ತಾ ಹೋಗುತ್ತೆ. ಯಾಕಂದರೆ ಆಗಾಗ ತಾಯಿ ಮಗುವನ್ನು ಮುಟ್ತಾ ಇರ್ತಾರೆ, ಆ ಸ್ಟಿಮ್ಯುಲೇಷನ್ ಅಂತ ಹೇಳ್ತೀವಿ, ಸೆನ್ಸರಿ ಸ್ಟಿಮ್ಯುಲೇಷನ್ ಅಂತ ಹೇಳ್ತೀವಿ.
ಎಷ್ಟು ತಾಯಿ ಮಗುವನ್ನು ಮುಟ್ತಾರೆ, ಎಷ್ಟು ತಾಯಿ ಮಗುವನ್ನು ಆರೈಕೆ ಮಾಡ್ತಾರೋ ಅಷ್ಟು ಮಗುವಿಗೆ ಬುದ್ಧಿಮಾಂದ್ಯ ಆಗೋ ಚಾನ್ಸಸ್ ಕಮ್ಮಿ ಆಗ್ತಾ ಹೋಗುತ್ತೆ.
ಈ ನವಜಾತ ಶಿಶುವಿನಲ್ಲಿ ಕಂಡುಬರುವ ಆರೋಗ್ಯ ಸಮಸ್ಯೆಗಳನ್ನ ನಾವು ಕಂಡುಹಿಡಿಯಲು ಯಾವ ಯಾವ ಪರೀಕ್ಷೆಗಳನ್ನ ಮಾಡಲಾಗುತ್ತೆ ಮೇಡಮ್?
ಈಗ ನಾವು ನಮ್ಮ ಆಸ್ಪತ್ರೆಯಲ್ಲಿ ಕೆಲವೊಂದು ನ್ಯೂ ಬಾರ್ನ್ ಸ್ಕ್ರೀನಿಂಗ್ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ನ್ಯೂ ಬಾರ್ನ್ ಸ್ಕ್ರೀನಿಂಗಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಫಸ್ಟು ಮಗು ಡೆಲಿವರಿ ಆದ ತಕ್ಷಣ ಮಗುವಿಗೆ ಏನಾದ್ರು ಹೊರಗಡೆಯಿಂದ ತೊಂದರೆ ಇದೆಯಾ ಅಂತ ನೋಡ್ತೀವಿ. ಅದಕ್ಕೆ ಎಕ್ಸ್ಟರ್ನಲ್ ಕಂಜನೈಟಲ್ ಅನಾಮಲೀಸ್ ಅಂತ ಹೇಳ್ತೀವಿ. ಅಂದರೆ ಹುಟ್ಟಿದಾಗ ಮಗುವಿಗೆ ಹೊರಗಡೆಯಿಂದ ಏನಾದ್ರು ಸಮಸ್ಯೆ ಕಾಣುತ್ತಾ ಅಂತ. For example cleft palate, cleft lip ಅಂತ, ಅಂದರೆ ಸೀಳು ತುಟಿ, ಸೀಳು ಬಾಯಿ. ಎರಡನೇದು, ಕೆಲವು ಮಕ್ಕಳಿಗೆ ಮೋಷನ್ ಮಾಡುವ ಜಾಗ ಓಪನ್ ಇರಲ್ಲ, ಅದಕ್ಕೆ ಏನೋ ರೆಕ್ಟಲ್ ಅನಾಮಲಿ ಅಂತ ಹೇಳ್ತೀವಿ. ಆ ಮೋಷನ್ನಿದು ಹೋಲ್ ಇಲ್ಲದಿದ್ದರೆ ಅದಕ್ಕೆ ತಕ್ಷಣ ಆಪ್ರೇಷನ್ ಮಾಡಬೇಕಾಗುತ್ತೆ. ಮೂರನೇದು ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ ಅಂತ ಹೇಳ್ತೀವಿ. ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ ಅಂತ ಹೇಳಿದ್ರೆ ಅಲ್ಲಿ ಹಿಂದೆ ಮೋಷನ್ ಮಾಡುವ ಜಾಗದ ಸ್ವಲ್ಪ ಮೇಲೆ ಕೂದಲು ಹೆಚ್ಚುಗಳು ಅಥವಾ ಇದ್ದರೆ, ಅಥವಾ ಬಲೂನಿನ ಹಾಗೆ ನೀರಿನಂಥದ್ದು ಗೆಡ್ಡೆ ಥರ ಏನಾದ್ರು ಇದ್ದರೆ ಅದನ್ನು ನಾವು ನೋಡ್ತೀವಿ. ಅದನ್ನು ಫಸ್ಟ್ ಎಕ್ಸಾಮಿನೇಷನ್ ಮಾಡ್ತೀವಿ ಮಕ್ಕಳ ತಜ್ಞರು. ಅದಾಗಿ ಹುಟ್ಟಿ 24 ಗಂಟೆ ಆದ ತಕ್ಷಣ ಮಗುವಿಗೆ CCHD screening ಅಂತ ಮಾಡ್ತೀವಿ. CCHD screening ಅಂದರೆ ಕ್ರಿಟಿಕಲ್ ಕಂಜನೈಟಲ್ ಹಾರ್ಟ್ ಡಿಸೀಸ್ ಅಂತ. ಅಂದರೆ ಏನು ಅಂತ ಹೇಳಿದ್ರೆ, ನಾರ್ಮಲ್ ಆಗಿ ಮಕ್ಕಳಿಗೆ ಆಕ್ಸಿಜನ್ ಸ್ಯಾಚುರೇಷನ್ ಅಂತ ಹೇಳ್ತೀವಿ. ಮಗುವಿಗೆ ಆಕ್ಸಿಜನ್ ಅಂಶ ಎಷ್ಟಿರಬೇಕು ಅಂತ, ಅದು ನಾರ್ಮಲ್ ಆಗಿ 94%ಗಿಂತ ಜಾಸ್ತಿ ಇರಬೇಕು. ಈ ಹಾರ್ಟ್ ಸಮಸ್ಯೆ ಇರುವ ಮಕ್ಕಳಿಗೆ, ಅದರಲ್ಲೂ ಈ ಕ್ರಿಟಿಕಲ್ ಕಂಜನೈಟಲ್ ಹಾರ್ಟ್ ಡಿಸೀಸ್ ಅಂತ ಹೇಳಿದ್ವಲ್ಲ, ಆ ಮಕ್ಕಳಿಗೆ ಅದು ಆಕ್ಸಿಜನ್ ಸ್ಯಾಚುರೇಷನ್ ಅನ್ನೋದು 90%ಗಿಂತ ಏನಾದ್ರು ಕಮ್ಮಿ ಬರ್ತಿದ್ರೆ ಅದು ಯೂಶ್ವಲಿ 24 ಗಂಟೆ ಆದಮೇಲೆ ನಮಗೆ ಗೊತ್ತಾಗೋದು. ಆ ಥರದ್ದು ಆಕ್ಸಿಜನ್ ಟೆಸ್ಟ್ ನಾವು ಮಾಡ್ತೀವಿ 24 ಗಂಟೆ ಆದಮೇಲೆ. ಮೂರನೇದು ಬಿಲಿರುಬಿನ್ ಟೆಸ್ಟ್ ಅಂತ ಮಾಡ್ತೀವಿ. ಯಾಕಂದರೆ ಈ ಥರ ನವಜಾತ ಶಿಶುಗಳಿಗೆ ಜಾಂಡೀಸ್ ಬರುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಮಗು ಹುಟ್ಟಿ 48 ಗಂಟೆಗಳಾದಮೇಲೆ ಬಿಲಿರುಬಿನ್ ಟೆಸ್ಟ್ ಅಂತ ಒಂದು ಮಾಡ್ತೀವಿ. ಇನ್ನೊಂದು ಹಿಯರಿಂಗ್ ಟೆಸ್ಟ್ ಅಂತ ಮಾಡ್ತೀವಿ. ಅಂದರೆ ಮಗುವಿಗೆ ಹುಟ್ಟಿದ ತಕ್ಷಣ ಏನಾದರೂ ತೊಂದರೆ ಇದೆಯಾ, ಕೇಳುವ ಕಿವಿದು ತೊಂದರೆ ಏನಾದ್ರು ಇದೆಯಾ ಅಂತ ಒಂದ್ಸತಿ ಟೆಸ್ಟ್ ಮಾಡ್ತೀವಿ. ಈಗ ಹೊಸದಾಗಿ ನಾವು ಜನರಲ್ ಮೂವ್ಮೆಂಟ್ ಅಸೆಸ್ಮೆಂಟ್ ಅಂತ ಶುರು ಮಾಡ್ತೀವಿ. ಜನರಲ್ ಮೂವ್ಮೆಂಟ್ ಅಸೆಸ್ಮೆಂಟ್ ಅಂದರೆ ಏನು ಅಂತ ಹೇಳಿದರೆ, ನಾವು ಮೊದಲೆಲ್ಲ ಏನು ಅಂದ್ಕೊಳ್ತಿದ್ವಿ, ಮಗು ಹುಟ್ಟಿದಾಗಿ ಒಂದು 5-6 ತಿಂಗಳಾದಮೇಲೆ ಮಗು ಹಾಗೆ ಏನಾದ್ರು ಬುದ್ಧಿಮಾಂದ್ಯತೆ ಇದೆಯಾ, ಅದು ಮಗು ಬೆಳವಣಿಗೆ ಆಗ್ತಾ ಆಗ್ತಾನೆ ನೋಡೋಕ್ಕೆ ಸಾಧ್ಯ, ಹುಟ್ಟಿದ ತಕ್ಷಣ ಅದು ನೋಡೋಕ್ಕಾಗಲ್ಲ ಅಂತ ಇಷ್ಟು ದಿನ ಹೇಳ್ತಿದ್ವಿ. ಈ ಜನರಲ್ ಮೂವ್ಮೆಂಟ್ ಅಸೆಸ್ಮೆಂಟಲ್ಲಿ ನಾವು ಏನು ಕಲ್ತಿದ್ದೀವಿ ಅಥವಾ ಏನು ಮಾಡ್ಬೋದು ಅಂತ ಹೇಳಿದರೆ, ಮಗು ಹುಟ್ಟಿದ ತಕ್ಷಣದಿಂದ ನಮಗೆ ಮಗುವಿನ ಆ ಮೂಮೆಂಟ್ಸಿಂದ, ಈಗ ಮಗು ಕೈ ಕಾಲು ಅಲ್ಲಾಡ್ಸೋದಾಗಲಿ ಅಥವಾ ಮಗು ನೋಡೋದಾಗಲಿ, ಅದರಿಂದ ಮಗು ಮುಂದೆ ಬುದ್ಧಿಮಾಂದ್ಯತೆ ಒಳಗಾಗುತ್ತಾ ಇಲ್ವಾ ಅಂತ ನಾವು ಗುರ್ತು ಹಿಡಿಬೋದು ಆದಷ್ಟು ಬೇಗ. ಮುಂಚೆ ನಾವು ಇಷ್ಟು ದಿನ 6 ತಿಂಗಳಾದಮೇಲೆ ಬುದ್ಧಿಮಾಂದ್ಯತೆ ನೋಡೋಕ್ಕಾಗೋದು ಅಂತ ಹೇಳ್ತಿದ್ವಿ. ಬಟ್ ಇವಾಗ ನಾವು ಕಲ್ತಿರೋ ಪ್ರಕಾರ ಹುಟ್ಟಿದಾಗ್ಲಿಂದ 3 ತಿಂಗಳು ಅಥವಾ 4 ತಿಂಗಳ ಒಳಗಡೆನೆ ಮಗುವಿಗೆ ತೊಂದರೆ ಇದೆಯಾ ಅಂತ ನೋಡ್ಬೋದು. ಅದನ್ನು ಒಂದು ಸ್ಕ್ರೀನಿಂಗ್ ಮಾಡ್ತಿದ್ದೀವಿ ಮೇಡಮ್.
ಮಾತಾಡ್ತಾ ಹೇಳಿದ್ರಿ ಮೇಡಮ್, ಇವಾಗ ಹುಟ್ಟಿದ ಮಗುವಿನಲ್ಲೂ ಜಾಂಡೀಸ್ ಬರೋ ಸಾಧ್ಯತೆ ಹೆಚ್ಚಿರುತ್ತೆ. ಸೊ ಹಾಗಾಗಿ ಆ ಒಂದು ಪರೀಕ್ಷೆಯನ್ನು ಸಹ ನಾವು ಮಾಡ್ತೀವಿ ಅಂತ. ಇತ್ತೀಚೆಗಂತೂ ಅದು ತುಂಬ ಜಾಸ್ತಿ ಆಗ್ತಾ ಇದೆ. ಯಾವ ಕಾರಣಕ್ಕೆ ಆ ರೀತಿ ಆಗ್ತಾ ಇದೆ ಅಥವಾ ಅದರ ಆರೈಕೆ ಮತ್ತು ಚಿಕಿತ್ಸೆಯ ಬಗ್ಗೆ ಮಾಹಿತಿ ನೀಡೋದಾದ್ರೆ ಮೇಡಮ್?
ಜಾಂಡೀಸ್ ಅನ್ನೋದು ಈಗ ತಂದೆ ತಾಯಿಗಳಿಗೆ ಅದೊಂದು ತುಂಬ ಗಾಬರಿ ಕೊಡ್ತಿರುವಂಥ ವಿಚಾರ. ಜಾಂಡೀಸ್ ಮಕ್ಕಳಲ್ಲೇ ಆಗಲಿಕ್ಕೂ ದೊಡ್ಡವ್ರಿಗಾಗಲಿಕ್ಕೂ ತುಂಬ ವ್ಯತ್ಯಾಸ ಇದೆ. ದೊಡ್ಡವರಿಗಾಗೋ ಜಾಂಡೀಸ್ ಅದರ ಕಾರಣಗಳು ಕಂಪ್ಲೀಟಾಗಿ ಬೇರೆಯೇ ಇದೆ, ಮಕ್ಕಳಿಗಾಗೋ ಜಾಂಡೀಸ್ ಅದು ಕಂಪ್ಲೀಟಾಗಿ ಬೇರೆ ಇದೆ. ಯೂಶ್ವಲಿ ಮಕ್ಕಳಲ್ಲಿ ಆಗುವ ಜಾಂಡೀಸ್ ನಾರ್ಮಲ್ ಆಗಿ ಈಗ ಒಂದು 100 ಮಕ್ಕಳಿದ್ರೆ ಒಂದು 80-85 ಮಕ್ಕಳಿಗೆ ಜಾಂಡೀಸ್ ಆಗುವಂಥದ್ದು ಸಾಮಾನ್ಯ. ಜಾಂಡೀಸ್ ಯೂಶ್ವಲಿ ಮಗು ಹುಟ್ಟಿ 48 ಗಂಟೆಗಳಾದಮೇಲೆ ಕಂಡು ಬರೋವಂಥದ್ದು, ಅದು ನಾರ್ಮಲ್ ಜಾಂಡೀಸ್. ಅದಕ್ಕೆ ಯಾವುದೇ ಥರದ್ದು ಟೆನ್ಷನ್ ಅಥವಾ ಗಾಬರಿ ಪಡುವಂಥ ಅವಶ್ಯಕತೆ ಇಲ್ಲ. 48 ಗಂಟೆ ಆದಮೇಲೆ ಅದು ಏನು ಕಾಮಣಿ ಅಂತ ಹೇಳ್ತೇವೆ, ಜಾಂಡೀಸ್, ಅದು ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗಿ ಯೂಶ್ವಲಿ ಒಂದು ವಾರದ ಒಳಗಡೆ ಅದು ಸೆಟಲ್ ಆಗುತ್ತೆ. ಅದು ಏನು ಹಳದಿ ಬಣ್ಣ ಕಮ್ಮಿ ಆಗ್ತಾ ಹೋಗುತ್ತೆ. ಅದು ಎಲ್ಲ ಮಕ್ಕಳಲ್ಲೂ ಹುಟ್ಟಿದ ಮಕ್ಕಳಲ್ಲೂ ಕಾಣುವಂಥ ನಾರ್ಮಲ್ ಒಂದು ಥಿಂಗ್. ಬಟ್ ಯಾವಾಗ ಗಾಬರಿ ಮಾಡ್ಕೊಳ್ಬೇಕು ಅಂತ ಹೇಳಿದರೆ, ಆ ಜಾಂಡೀಸ್ ಮಗು ಹುಟ್ಟಿದ ತಕ್ಷಣ ಜಾಂಡೀಸ್ ಆಗಿದೆ, ಅಥವಾ ಹುಟ್ಟಿದ ಎರಡನೇ ದಿನಕ್ಕೇ ಮಗು ಪೂರ್ತಿ ಹಳದಿ ಬಣ್ಣ ಆಗಿದೆ, ಆ ಜಾಂಡೀಸಿಂದ ಮಗುಗೆ ಸಡನ್ನಾಗಿ ಫಿಟ್ಸ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ, ಇದೆಲ್ಲ ಗಾಬರಿ ಪಡ್ಕೊಂಥ ವಿಷಯ. ಜಾಂಡೀಸ್ಗೆ ಹಲವಾರು ಕಾರಣಗಳಿದೆ. ಈಗ ತುಂಬ ಕಾಮನ್ ಆಗಿ ನಾವು ನೋಡ್ತಿರೋದಂದರೆ ಫಸ್ಟ್ 2 ದಿನ ತಾಯಿಗಷ್ಟು ಚೆನ್ನಾಗಿ ಹಾಲು ಬರ್ತಿರಲ್ಲ. ಸೊ ಹಾಲು ಕಮ್ಮಿ ಆಗಿರೋದ್ರಿಂದ ಮಗುವಿಗೆ ಜಾಂಡೀಸ್ ಬರೋ ಚಾನ್ಸಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ಯಾಕಂದರೆ ಮಕ್ಕಳದ್ದು ಲಿವರ್ ಅಷ್ಟು ಚೆನ್ನಾಗಿ ಬೆಳವಣಿಗೆ ಆಗಿರಲ್ಲ. ಆ ಲಿವರ್ ಬೆಳವಣಿಗೆ ಆಗೋಕ್ಕೆ ಮಿನಿಮಮ್ 15 ದಿನದಿಂದ 1 ತಿಂಗಳಾದರೂ ಬೇಕು. ಈ ಸಮಯದಲ್ಲಿ ಆ ಲಿವರಿಗೆ ನಾನು ಏನು ಬಿಲಿರುಬಿನ್ ಅಂತ ಹೇಳಿದ್ನಲ್ಲ, ಬಿಲಿರುಬಿನ್ ಟೆಸ್ಟ್ ಅಂತ, ಆ ಬಿಲಿರುಬಿನನ್ನು ಲಿವರಿಂದ ಹೊರಗಡೆ ಹೋಗೋಕ್ಕೆ ಶಕ್ತಿ ಇರಲ್ಲ. ಅದು ಲಿವರಲ್ಲಿ ಡೆಪಾಸಿಟ್ ಆಗಿ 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 ಜಾಂಡೀಸ್ ಅನ್ನೋಂಥದ್ದು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಈ ಟೈಮಲ್ಲಿ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಮಗುವಿಗೆ ಆದಷ್ಟು ಹಾಲು, ಈಗ ಫಸ್ಟ್ ನಾ ಹೇಳಿದಾಗೆ ಫಸ್ಟ್ 2 ದಿನ ಹಾಲು ಬರಲ್ಲ ಅಂತ ಹೇಳಿದ್ನಲ್ಲ, ಆದಷ್ಟು ತಾಯಿಗೆ ಮಗು ಆದಷ್ಟು 2-2 ಗಂಟೆಗೂ ಮಗು ತಾಯಿಯ ಎದೆ ಚೀಪುವಂಥದ್ದಾಗಲಿ ಸಕ್ಕಿಂಗ್ ಮಾಡೋಂಥದ್ದು ಸ್ಟಾರ್ಟ್ ಮಾಡಿದರೆ, ಹಾಲು ಚೆನ್ನಾಗಿ ಕುಡಿಸ್ತಿದ್ರೆ ಮಗುವಿಗೆ ಜಾಂಡೀಸ್ ಆಗೋ ಚಾನ್ಸಸ್ ಕಮ್ಮಿ ಆಗುತ್ತೆ ಒಂದು. ಎರಡನೇದು ABO incompatibility ಅಂತ ಹೇಳ್ತೀವಿ. ಅಂದರೆ ತಾಯಿಯದ್ದು O blood group ಇದ್ದು ಮಗುವಿದು A ಅಥವಾ B blood group ಇದ್ದರೆ ಮಗುವಿಗೆ ಜಾಂಡೀಸ್ ಬರೋ ಚಾನ್ಸಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ಇನ್ನೊಂದು RH incompatibility ಅಂತ ಹೇಳ್ತೀವಿ. ಅಂದರೆ ಈಗ ತಾಯಿಯದ್ದು ನೆಗೆಟಿವ್ ಬ್ಲಡ್ ಗ್ರೂಪ್ ಇದ್ದು ಮಗುವಿದ್ದು ಪಾಸಿಟಿವ್ ಬ್ಲಡ್ ಗ್ರೂಪ್ ಇದ್ದರೆ ತಾಯಿಯಿಂದ ಮಗುವಿಗೆ ಅದು ಆ್ಯಂಟಿಬಾಡೀಸ್ ಪ್ರೊಡ್ಯೂಸ್ ಆಗಿ ಅದು ಜಾಂಡೀಸ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ABO ಮತ್ತು RH incompatibility ಅಂತ ಹೇಳಿದ್ನಲ್ಲ, ಅದರಲ್ಲಿ ಆ ಜಾಂಡೀಸ್ದು ತೀಕ್ಷ್ಣತೆ ಸ್ವಲ್ಪ ಜಾಸ್ತಿ ಇರುತ್ತೆ. ಈಗ ಏನು ಎರಡನೇ ದಿನದಿಂದ ಜಾಂಡೀಸ್ ಶುರು ಆಗುತ್ತೆ ಅಂತ ಹೇಳಿದ್ನಲ್ಲ, ಅದಕ್ಕೆ ನಾವು ಯಾಕೆ ಟ್ರೀಟ್ಮೆಂಟ್ ಕೊಡಬೇಕು, ಜಾಂಡೀಸ್ ನಾವು ಟ್ರೀಟ್ಮೆಂಟ್ ಕೊಡಲಿಲ್ಲದಿದ್ದರೆ ಏನಾಗುತ್ತೆ ಅಂತ ಕೇಳೋದಾದರೆ, 90% ಜಾಂಡೀಸಿಂದ ಅಷ್ಟು ಸೈಡ್ ಎಫೆಕ್ಟ್ಸ್ ಏನೂ ಆಗಲ್ಲ. 90% ಅದು ಬೇಗ ರಿಕವರ್ ಆಗುತ್ತೆ. ಬಟ್ 10%ಅಲ್ಲಿ ನಾವು ಯಾಕೆ ಜಾಂಡೀಸಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಹೇಳೋದಕ್ಕೆ ರೀಸನ್ನು, 10% ಈ ಜಾಂಡೀಸಿಂದ ನಾನು ಏನು ಹೇಳಿದ್ನಲ್ಲ ಬಿಲಿರುಬಿನ್ ಅಂತ, ಅದು ನಮ್ಮ ಮೆದುಳನ್ನು ಕ್ರಾಸ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಮ್ಮ ಮೆದುಳಿಗೆ ಅದು ಬಿಲಿರುಬಿನ್ ಅನ್ನೋ ಅಂಶ ಮೆದುಳಲ್ಲಿ ಡೆಪಾಸಿಟ್ ಆಗೋಕ್ಕೆ ಸ್ಟಾರ್ಟ್ ಮಾಡಿದರೆ ಮುಂದೆ ಮಕ್ಕಳು ಬುದ್ಧಿಮಾಂದ್ಯ ಆಗೋ ಚಾನ್ಸಸ್ ಇರುತ್ತೆ, ಅಥವಾ ಕಿವಿಗೆ ತೊಂದರೆ ಆಗ್ಬೋದು, ಕಿವಿ ಕೇಳದೆ ಇರೋ ಚಾನ್ಸಸ್ ಎಲ್ಲ ಆಗುತ್ತೆ. ಅದನ್ನು ತಡೆಗಟ್ಟೋಕ್ಕೋಸ್ಕರ ಅಷ್ಟೇ ನಾವು ಜಾಂಡೀಸನ್ನು ಟ್ರೀಟ್ ಮಾಡಬೇಕು. ನಾವು ಹೇಗೆ ಜಾಂಡೀಸನ್ನು ಟ್ರೀಟ್ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ನಾ ಹೇಳ್ದಂಗೆ ಅದು 2 ದಿನ ಆದಮೇಲೆ ಜಾಂಡೀಸ್, ಅದರಲ್ಲಿ ಜಾಂಡೀಸಲ್ಲಿ ಒಂದೇ ಎಲ್ಲ ಈಗ ಮಗು ಎರಡನೇ ದಿನ ಅಥವಾ ಮೂರನೇ ದಿನ ಹುಟ್ಟಿರುತ್ತೆ ಅಂತ ಅಂದ್ಕೊಳ್ಳಿ. ಈಗ ಮಗು ನಾರ್ಮಲ್ ಇರ್ಬೋದು, ಬಟ್ 2 ದಿನ ಕಳೆದು ಮಗುವಿಗೆ ಜಾಂಡೀಸ್ ಬರೋ ಹಾಗಿಲ್ಲ ಅಥವಾ ಬರಲ್ಲ ಅಂತ ಹೇಳೋಕ್ಕಾಗಲ್ಲ. ಅದೆಲ್ಲ ಮಗುವಿನ ಡೆವಲಪ್ಮೆಂಟ್ ಅಥವಾ ಮಗು ಹೇಗೆ ಹಾಲು ಕುಡಿಯುತ್ತೆ ಅಥವಾ ಮಗುದು ದೇಹದಲ್ಲಿ ಹೇಗೆ ರಕ್ತ ಕಣ ಇದು ಪ್ರೊಡ್ಯೂಸ್ ಆಗ್ತಿದೆ ಅಥವಾ ಹೇಗೆ ಸಾಯ್ತಿದೆ, ಅದರ ಮೇಲೆ ಜಾಂಡೀಸ್ ದಿನದಿಂದ ದಿನಕ್ಕೆ ಹೆಚ್ಚು ಕಮ್ಮಿ ಆಗ್ತಾ ಹೋಗುತ್ತೆ. ಈಗ ಮಗು ಡಿಸ್ಚಾರ್ಜ್ ಆಗಬೇಕಾದ್ರೆ ಕಾಮಣಿ ಇರಲಿಲ್ಲ, ಹಳದಿ ಇರಲಿಲ್ಲ, ಬಟ್ 4 ದಿನ ಆದಮೇಲೆ ಮಗು ಹಳದಿ ಕಾಣಿಸ್ತಿದೆ ಅಂತೆಲ್ಲ ಪೇರೆಂಟ್ಸ್ ಕರ್ಕೊಂಡು ಬರ್ತಾರೆ. ಅದು ಯಾಕೆ ಅಂದರೆ ಮಕ್ಕಳದ್ದು ಲಿವರ್ ನಾನು ಹೇಳ್ದಾಗೆ ಅಷ್ಟು ಬೆಳವಣಿಗೆ ಆಗಿಲ್ದಿರೋ ಕಾರಣ ಅದು ಏರುಪೇರು ಆಗ್ತಾ ಇರುತ್ತೆ. ಬಟ್ 90% ಪೋಷಕರು ಅದರಿಂದ ಗಾಬರಿ ಪಡುವಂಥ ಅವಶ್ಯಕತೆ ಇಲ್ಲ. ಜಾಂಡೀಸ್ ಆದರೂ ಸಹ ಅದಕ್ಕೆ ಟ್ರೀಟ್ಮೆಂಟ್ ಇದೆ. ನಾವು ಫೋಟೋಥೆರಪಿ ಅಂತ ಹೇಳ್ತೀವಿ, ಅಂದರೆ ನೀಲಿ ಲೈಟ್ ಅಂತ ಹೇಳ್ತೀವಿ, ಬ್ಲೂ ಲೈಟ್ ಅಂತ. ಬ್ಲೂ ಲೈಟ್ ಒಂದ್ಸತಿ ಮಗುವಿಗೆ ಕೊಟ್ಟಾಗ ಅದು ನಾನು ಏನು ಹೇಳಿದ್ನೋ ಬಿಲಿರುಬಿನ್, ಅದು ನಮ್ಮ ಮಗುವಿನ ಯೂರಿನ್ ಮತ್ತು ಮೋಷನಲ್ಲಿ ಪಾಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದಾಗ 95% ಅದು ಬಿಲಿರುಬಿನ್ ಅಂಶ, ಜಾಂಡೀಸ್ ಅಂಶ ಕಮ್ಮಿ ಆಗುತ್ತೆ. ಬಟ್ 5% ಅದು ಏನಾದರೂ ಬಿಲಿರುಬಿನ್ ಅಂಶ 20 ಮಿಲಿಗ್ರಾಮಿಗಿಂತ ಜಾಸ್ತಿ ಇದ್ದರೆ ಅದು ಸಡನ್ನಾಗಿ ಮೆದುಳಿಗೆ ಏರೋ ಚಾನ್ಸಸ್ ಇರುತ್ತೆ. ಹಾಗೆ ಏರಬಾರ್ದು ಅಂತ ಹೇಳಿ ನಾವು ಫೋಟೋಥೆರಪಿ ಕೊಡೋದು. ಹಾಗೆ ಏನಾದ್ರು 20ಕ್ಕಿಂತ ಜಾಸ್ತಿ ಇದ್ದರೆ ನಾವು ಅದನ್ನು ಎಕ್ಸ್ಚೇಂಜ್ ಟ್ರಾನ್ಸ್ಫ್ಯೂಷನ್ ಅಂತ ಹೇಳ್ತೀವಿ. ಅಂದರೆ ಮಗುವಿನ ದೇಹದಲ್ಲಿರೋ ರಕ್ತನೆಲ್ಲ ಹೊರಗಡೆ ತೆಗೆದು ಮತ್ತೆ ಹೊಸ ರಕ್ತನ ಹಾಕಬೇಕಾಗುತ್ತೆ. ಇದೆಲ್ಲ ಯಾಕೆ ಮಾಡ್ತಿದ್ದೀವಿ ಅಂತ ಹೇಳಿದರೆ, ಆ ಬಿಲಿರುಬಿನ್ ಅನ್ನೋ ಅಂಶ ಹೇಗಾದರೂ ಮಾಡಿ ಮೆದುಳಿಗೆ ಹೋಗಬಾರ್ದು, ಅದನ್ನು ತಡಿಲಿಕ್ಕೋಸ್ಕರ ಈ ಟ್ರೀಟ್ಮೆಂಟ್ ಕೊಡ್ತೀವಿ ಮೇಡಮ್.
ಮ್ಯಾಮ್, ಹಾಗಿದ್ರೆ ಈ ಹುಟ್ಟಿದ ಒಂದು 3 ದಿನ ಅಥವಾ ಒಂದು ವಾರದವರೆಗೆ ಮಗುವನ್ನು ಎಳೆ ಬಿಸಿಲಿಗೆ ಕಾಯಿಸಿ ಅಂತ ಹೇಳ್ತೀರಿ. ಸೊ ಇದು ಯಾವ ಕಾರಣಕ್ಕಾಗಿ?
ಅದು ಹಾಗೆ, ಅದು ಮೊದಲೆಲ್ಲ ಹೇಳ್ತಿದ್ರು ಎಳೆ ಬಿಸಿಲು ಬೇಕು, ಅದರಿಂದ ವಿಟಮಿನ್ ಡಿ ಸಿಗುತ್ತೆ, ವಿಟಮಿನ್ ಡಿಯಿಂದ ಬಿಲಿರುಬಿನ್ ಅಂಶ ಕಮ್ಮಿ ಆಗುತ್ತೆ ಅಂತೆಲ್ಲ.
ಅದೆಲ್ಲ ಮಿತ್ ಅಂತ ಹೇಳ್ಬೋದು. ಅದರ ಅವಶ್ಯಕತೆ ಯಾವುದೂ ಇಲ್ಲ. ಮಗುವಿಗೆ ಆರೈಕೆ ಅಂದರೆ ಮಗುವಿಗೆ ಹಾಲು ಕರೆಕ್ಟಾಗಿ ಕುಡಿಸೋದು, ಮಗುವಿಗೆ ಆದಷ್ಟು ಮಗುವಿನ ದೇಹದಿಂದ ನೀರಿನ ಅಂಶನ ಹೇಳಿದ್ನಲ್ಲ, ಮಗುವನ್ನು ನೀಟಾಗಿ ವಾರ್ಮ್ ಚೈನ್ ಅಂದರೆ ಮಗುವನ್ನು ಬೆಚ್ಚಗೆ ಇಟ್ಕೊಳ್ಳೋದು, ಮಗುವಿನ ನೀರಿನ ಅಂಶನ ಕಾಪಾಡಿಕೊಳ್ಳೋದು, ಮಗುವಿಗೆ ಕರೆಕ್ಟಾಗಿ ಎರಡೆರಡು ಗಂಟೆಗೆ ಹಾಲು ಕುಡಿಸೋದ್ರಿಂದ ಮಗುವಿನ ದೇಹದಲ್ಲಿ ನೀರಿನ ಅಂಶ ಕರೆಕ್ಟಾಗಿದ್ದರೆ ಜಾಂಡೀಸ್ ಆಗೋ ಚಾನ್ಸಸ್ ಕಮ್ಮಿ. ಯಾಕೆಂದರೆ ಮೋಸ್ಟ್ ಕಾಮನ್ ಕಾಸ್ ಜಾಂಡೀಸ್ ಆಗುವಂಥದ್ದು ಮಗುವಿನಲ್ಲಿ. ಯಾಕೆಂದರೆ ಮಗುವಿನಲ್ಲಿ ನೀರಿನ ಅಂಶ ಕಮ್ಮಿಯಾಗಿ ಹಾಲು ಕೊಡೋದನ್ನು ಕಮ್ಮಿ ಮಾಡಿದರೆ ಮಗುವಿಗೆ ಜಾಂಡೀಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈಗ ಹಾಲು ಕರೆಕ್ಟಾಗಿ ಕೊಟ್ಟು ಮಗುವಿಗೆ ಮತ್ತು ಮಗುವನ್ನು ಬೆಚ್ಚಗೆ ಇಟ್ಕೊಳ್ಳೋದ್ರಿಂದ ಈ ಜಾಂಡೀಸ್ ಅನ್ನೋಂಥದ್ದು ಕಮ್ಮಿ ಮಾಡ್ಕೊಳ್ಬೋದು. ಇದಕ್ಕೂ ಮತ್ತು ಎಳೆ ಬಿಸಿಲಿಗೂ ಏನೂ ಸಂಬಂಧ ಇಲ್ಲ.
ಇದುವರೆಗೂ ಸಾಕಷ್ಟು ನವಜಾತ ಶಿಶುವಿನ ಆರೈಕೆ ಆಗಿರ್ಬೋದು, ಅದರ ಪಾಲನೆ ಪೋಷಣೆ ಆಗಿರ್ಬೋದು, ಅಥವಾ ನವಜಾತ ಶಿಶುವಿನಲ್ಲಿ ಕಂಡುಬರುವಂತಹ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ರಿ ಮ್ಯಾಮ್. ಭಾಳ ಸಂತೋಷ ಇಷ್ಟೊತ್ತು ನಮ್ಮ ಜೊತೆ ಇದ್ದು ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನವಜಾತ ಶಿಶುಗಳ ಆರೈಕೆ ಹೇಗೆ ಮಾಡಬೇಕು ಅನ್ನೋದ್ರ ಕುರಿತು ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ Janadhwani ಕೇಳುಗರ ಪರವಾಗಿ ಧನ್ಯವಾದಗಳು ma'am.
Thank you ma'am.
ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ಸಾಮಾಜಿಕ ಸುಸ್ಥಿತಿ, ಮಕ್ಕಳು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯದ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ದೈಹಿಕ, ಮಹಿಳೆಯರು, ಹಿರಿಯರು, ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.